ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ತ್ರಿಕಾಲ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ಹೋದ ವಾರ ದಳವಾಯಿ ಕೋಡಳ್ಳಿ ಇತಿಹಾಸದ ಬಗ್ಗೆ ತಿಳ್ಕೊಂಡ್ರೆ ವೀಕ್ಷಕರೇ, ಈ ವಾರ ಮುತ್ತತ್ತಿ ಇತಿಹಾಸದ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಮುತ್ತತ್ತಿ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಮುತ್ತತ್ತಿ ಎಂಬ ಗ್ರಾಮ ಇದಾಗಿದೆ. ವೀಕ್ಷಕರೇ, ನೀವೆಲ್ಲ ಮುತ್ತತ್ತಿ ನೋಡೇ ನೋಡಿರ್ತೀರಿ ಅಂತ ಭಾವಿಸಿರ್ತೀನಿ. ನೀವು ನೋಡಿರೋದಕ್ಕೂ ಇತಿಹಾಸದಲ್ಲಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ವೀಕ್ಷಕರೇ, ಏನಪ್ಪ ವ್ಯತ್ಯಾಸ ಅಂತ ಕೇಳಿದ್ರೆ, ರಾಮಾಯಣದ ಕಾಲದಲ್ಲಿ ಸೀತಾಮಾತೆಯು ತನ್ನ ಮೂಗುತಿಯನ್ನು ನದಿಯಲ್ಲಿ ಕಳ್ಕೊಂಡಿರುವ ಸಂದರ್ಭದಲ್ಲಿ ರಾಮನ ಬಂಟ ಆಗಿದ್ದಂತಹ ಆಂಜನೇಯ ಈ ನದಿಯನ್ನು ತನ್ನ ಬಾಲದಿಂದ ಮೂರು ಸಾರಿ ಶೋಧಿಸಿ ನಂತರ ಆ ಮೂಗುತಿಯನ್ನು ಸೀತಾಮಾತೆಗೆ ಹಿಂದಿರುಗಿಸಿ ಕೊಟ್ಟಂತಹ ಉದಾಹರಣೆ ಜನಪದ ಸಾಹಿತ್ಯ ಅಥವಾ ಜನಪದ ಇತಿಹಾಸದಲ್ಲಿ ಕಂಡುಬರುತ್ತೆ. ಇದು ರಾಮಾಯಣಕ್ಕೆ ಸಂಬಂಧಿಸಿದಾದರೆ ಮಹಾಭಾರತದ ಕಾಲದಲ್ಲಿ ಕೂಡ ಮುತ್ತತ್ತಿಯನ್ನು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ಕೂಡ ಜನಪದ ಸಾಹಿತ್ಯದಲ್ಲಿ ಕಂಡುಬರುತ್ತದೆ. ನಾನು ಹೇಳ್ತಾ ಇದ್ದೀನಿ, ಪಾಂಡವರು ವನವಾಸಕ್ಕೆ ಈ ಅರಣ್ಯಕ್ಕೆ ಬಂದಿರ್ತಾರೆ. ಈ ಅರಣ್ಯಕ್ಕೆ ಬಂದಿದಾಗ ಭೀಮ ತನ್ನ ಶಕ್ತಿ ಎಲ್ಲ ಕುಂದು ಹೋಗಿದೆ ಅನ್ನೋ ಒಂದು ಸಂಶಯದಲ್ಲಿರ್ತಾನೆ. ಹಾಗೆ ಕೂಡ ಆಗಿರುತ್ತೆ. ತನ್ನ ಶಕ್ತಿಯೆಲ್ಲ ವಿಯೋಗ ಆಗಿರೋದ್ರಿಂದ ಭೀಮ ಏನ್ ಮಾಡ್ತಾನೆ ಅಂದ್ರೆ ಶಿವನ್ ಕುರಿತು ಘೋರ ತಪಸ್ಸನ್ನು ಮಾಡ್ತಾನೆ. ಪ್ರತ್ಯಕ್ಷ ಆಗಿ ಭೀಮನಿಗೆ ತನ್ನ ಬಲ ಏನಿತ್ತು ದ್ವಿಗುಣವಾದಂತಹ ಬಲವನ್ನು ಕೊಡ್ತಾನೆ ಅನ್ನೋ ಒಂದು ಜನಪದ ಸಾಹಿತ್ಯದಲ್ಲಿ ಕಂಡು ಬರ್ತದೆ. ಇದಕ್ಕೆ ಆಧಾರ ಏನಪ್ಪಾ ಅಂತಂದ್ರೆ ಮುತ್ತತ್ತಿಯಲ್ಲಿರುವಂತಹ ಭೀಮೇಶ್ವರಿ ಅಂತ ಹೇಳ್ಬೋದು. ಇಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಸುಮಾರು ಶಿವಲಿಂಗಗಳು ಕೂಡ ಕಂಡುಬರ್ತದೆ. ಮುತ್ತತ್ತಿ ಎಂಬ ಸ್ಥಳದಲ್ಲಿ ವೈಷ್ಣವ ದೇವಾಲಯ ಕಂಡುಬರುವುದು ಸಹಜ ಆಗಿರ್ತದೆ. ಆದರೆ ಮುತ್ತತ್ತಿಲಿ ಶಿವನ ದೇಗುಲ ಕೂಡ ಇದೆ. ಅದು ಮಹಾಭಾರತಕ್ಕೆ ಸಂಬಂಧಿಸಿದ್ದು ಅಂತ ಸಾಹಿತ್ಯದಲ್ಲಿ, ಅದರಲ್ಲೂ ಜನಪದ ಸಾಹಿತ್ಯದಲ್ಲಿ ಕಂಡುಬರ್ತದೆ. ಆ ಭೀಮಲಿಂಗ ಬೆಟ್ಟ ಅಂತ ಏನು ಹೇಳ್ತಾರೆ, ಆ ಭೀಮೇಶ್ವರಿಯಲ್ಲಿ ಎರಡು ಶಾಸನ ಇರ್ತದೆ, ನಾಲ್ಕು ಶಿವಲಿಂಗ ಇರ್ತದೆ. ರಾಮಾಯಣ ಮತ್ತು ಮಹಾಭಾರತದಾಯ್ತು ಅಂದ್ರೆ ನಂತರ ವಿಜಯನಗರ ಸಾಮ್ರಾಜ್ಯದ ಅರಸರು ಮೂರನೇ ಶ್ರೀರಂಗರಾಯರು ಶಿವನ ಸಮುದ್ರವನ್ನು ಆಳ್ವಿಕೆ ಮಾಡುತ್ತಿರುವ ಸಂದರ್ಭದಲ್ಲಿ ಈ ಮುತ್ತತ್ತಿ ಉಲ್ಲೇಖ ಕಂಡುಬಂದಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಮೂರನೇ ಶ್ರೀರಂಗರಾಯರು ವಿಜಯನಗರದ ಅರಸು ಆಗಿ ಕಂಡುಬಂದಿರ್ತಾರೆ. ಆ ಸಂದರ್ಭದಲ್ಲಿ ಮುತ್ತತ್ತಿ ಉಲ್ಲೇಖ ಆಗಿದೆ ಅಂತ ಕಂಡುಬರ್ತದೆ. ಏನಪ್ಪ ಇದು ಅಂತಂದ್ರೆ, ಆ ಸಮಯದಲ್ಲಿ ಒಂದು ತಾಮ್ರಪಟ ಶಾಸನ ರಚನೆ ಆಗಿರ್ತದೆ ಅಂತ ಕಂಡುಬಂದಿದೆ ಇತಿಹಾಸದಲ್ಲಿ. ಈ ತಾಮ್ರಪಟ ಶಾಸನದಲ್ಲಿ ಏನಿದೆಯಪ್ಪ ಅಂತಂದ್ರೆ, ಮೂರನೇ ಶ್ರೀರಂಗರಾಯರ ಅರಮನೆಗೆ ಒಂದು ವ್ಯಾಘ್ರ ಬಂದಿರ್ತದೆ. ಆ ವ್ಯಾಘ್ರ ಏನನ್ನುತ್ತೆ, ಇದು ಜನಪದ ಕತೆ ಅಂತ ಹೇಳ್ಬೋದು. ಆ ತಾಮ್ರಪಟ ಶಾಸನದಲ್ಲಿ ಇರುವ ಉಲ್ಲೇಖ ನಾನು ಹೇಳ್ತಾ ಇದ್ದೀನಿ, ಹೇಗಿದೆ ಹಾಗೆ ಹೇಳ್ತಾ ಇದ್ದೀನಿ. ಶ್ರೀರಂಗರಾಯರ ಅರಮನೆಗೆ ಒಂದು ವ್ಯಾಘ್ರ ಬಂದಿರುತ್ತೆ. ಆ ವ್ಯಾಘ್ರ ಏನಾಗ್ತದೆ ಅಂದರೆ, ಆ ವ್ಯಾಘ್ರದಲ್ಲಿ ಶ್ರೀರಂಗರಾಯರು ಮುತ್ತತ್ತಿಯಲ್ಲಿರುವಂತಹ muthathiraya ಎಂಬ ಹೆಸರಿನಲ್ಲಿ ಆ ವ್ಯಾಘ್ರವನ್ನು ನೋಡಿರ್ತಾರೆ. ಆ ವ್ಯಾಘ್ರ ಏನನ್ನುತ್ತಂತೆ ಅಂದರೆ, ತಾಮ್ರಪಟ ಶಾಸನದ ಪ್ರಕಾರ ಆ ವ್ಯಾಘ್ರಕ್ಕೆ ಒಂದು ಮುಳ್ಳು ಪಲ್ಲಕ್ಕಿ, ಅಂದರೆ ಮುಳ್ಳಿನ ಮೇಲಿರುವಂತಹ ಪಲ್ಲಕ್ಕಿ ಬೇಕಾಗಿದೆ ಅಂತ ರಾಜರಲ್ಲಿ ಒಂದು ಆಜ್ಞೆ ಹೊರಡಿಸ್ತದೆ ಅಂತ ಹೇಳ್ಬೋದು. ಇದಕ್ಕೆ ಶ್ರೀರಂಗರಾಯರು ಏನು ಮಾಡ್ತಾರೆ ಅಂತಂದರೆ ತನ್ನ ಸ್ವಕಾರ್ಯಕ್ಕೆ ಬಳಸಿಕೊಟ್ಟುತ್ತಿರುವಂತಹ ಪಲ್ಲಕ್ಕಿಯನ್ನು ಕೊಡ್ತಾರೆ ಮತ್ತು ಇನ್ನೊಂದು ಹೊಸದಾಗಿ ಮುಳ್ಳಿನ ಪಲ್ಲಕ್ಕಿಯನ್ನು ಮಾಡಿಸಿ ಕೊಡ್ತಾರೆ. ಒಟ್ಟು ಎರಡು ಪಲ್ಲಕ್ಕಿಗಳನ್ನು ಮುತ್ತತ್ತಿಗೆ ಕೊಟ್ಟಿರುತ್ತಾರೆ ಅಂದ್ಬಿಟ್ಟು ತಾಮ್ರಪಟ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಮತ್ತು ಬ್ಯಾಡರಹಳ್ಳಿಯಲ್ಲಿ ಈ ದೇವಾಲಯಕ್ಕೆ ದೀಪ ಅಲಂಕಾರಕ್ಕೋಸ್ಕರ ಅಥವಾ ಈ muthathiraya ಸ್ವಾಮಿ ದೇವಸ್ಥಾನ ಏನಿದೆ ಇದರ ನಿರ್ವಹಣೆಗೆ ಬ್ಯಾಡರಹಳ್ಳಿಯಲ್ಲಿ ಒಬ್ಬರ ಹೊಲವನ್ನು ದೇಣಿಗೆ ಅಥವಾ ದಾನವಾಗಿ ಕೊಟ್ಟಿರ್ತಾರೆ. ಈಗ ಈ ತಾಮ್ರಪಟ ಶಾಸನ ಎಲ್ಲಿ ಯಾವತಾವಿದೆ ಅಂತ ಅಂದರೆ ಇದು ಮುತ್ತತ್ತಿಲೂ ಇಲ್ಲ, ಹಲ್ಗೂರಲ್ಲೂ ಇಲ್ಲ. ಈ ತಾಮ್ರಪಟ ಶಾಸನ ಎಲ್ಲಪ್ಪ ಸಿಕ್ಕಿದೆ ಅಂತಂದರೆ ಕನಕಪುರದ ನಾಯಕನಹಳ್ಳಿ ಗ್ರಾಮದ ಸಂಜೀವಯ್ಯ ಎಂಬುವರ ವಶದಲ್ಲಿ ಈ ತಾಮ್ರಪಟ ಶಾಸನ ಇದೆ. ಇದು ಅವರಿಗೆ ತಮ್ಮ ವಂಶ ಪರಂಪರವಾಗಿ ಬಂದಿರುವಂಥ ಬಳುವಳಿ ಅಂತ ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಮುತ್ತತ್ತಿನ ನಾವು ಪ್ರೇಕ್ಷಣೀಯ ಸ್ಥಳವಾಗಿ ನೋಡಿರ್ತೀವಿ, ಜನಪದ ಸಾಹಿತ್ಯದ ಪ್ರಕಾರವಾಗಿ ಮತ್ತು ಇತಿಹಾಸವಾಗಿ ಕಂಡುಬಂದಿದೆ. ಇದೆಲ್ಲ ಅಲ್ಲದೆ ಹೊಯ್ಸಳರ ಕಾಲದಲ್ಲೂ ಕೂಡ ಒಂದು ಶಾಸನ ಇದೆ ಅಂತ ಮುತ್ತತ್ತಿಗೆ ಹೇಳ್ಬೋದು. ಅದೇನಪ್ಪ ಅಂದರೆ, ಈಗಲೂ ಕೂಡ ನಾನು ರೀಸೆಂಟಾಗಿ ಹೋಗಿ ಬಂದಿದ್ದಾಗ ಮುತ್ತತ್ತಿ ದೇವಸ್ಥಾನದ ಎಡಭಾಗದಲ್ಲಿ ಒಂದು ಅಶ್ವತ್ಥ ವೃಕ್ಷ ಇದೆ. ಆ ಅಶ್ವತ್ಥ ವೃಕ್ಷದ ಕೆಳಗಡೆ ವೀರಗಲ್ಲಿದೆ. ಆ ವೀರಗಲ್ ಏನು ಸೂಚಿಸ್ತಾ ಇದೆಯಪ್ಪ ಅಂತಂದರೆ, ಒಂದು ಮೊಸಳೆ ಮತ್ತು ಒಬ್ಬ ವ್ಯಕ್ತಿ ಸೆಣಸಾಡುತ್ತಿರುವಂತಹ ಒಂದು ದೃಶ್ಯ ಕಂಡು ಬಂದಿದೆ. ಅದು ಕೂಡ ಅರ್ಧ ಒಡೆದೋಗಿದೆ. ಇದು ಹೊಯ್ಸಳರ ಕಾಲಕ್ಕೆ ಸಂಬಂಧಿಸಿದ್ದು ಅಂತ ಹೇಳ್ಬೋದು. ಅಂದರೆ ಈ ವೀರಗಲ್ಲಿನ ಪ್ರಕಾರ ಅತ್ಯಂತ ಹೆಚ್ಚು ಮೊಸಳೆ ಇರುವಂತಹ ಜಾಗ ಮುತ್ತತ್ತಿಯಾಗಿದೆ. ಇಷ್ಟೊತ್ತು ಮುತ್ತತ್ತಿ ಬಗ್ಗೆ ಏನಪ್ಪ ಹಿಂಗೆಲ್ಲ ಹೇಳ್ದೆ ಅಂತ ಅನ್ಬೋದು. ಇದಕ್ಕೇನು ಆಧಾರ ಅಂತ ಕೇಳೇ ಕೇಳ್ತೀರಿ. ನಿಮಗೋಸ್ಕರ ನಾನು ರೆಡಿಯಾಗಿದ್ದೀನಿ. ಈ ವಿಡಿಯೋ ಎಂಡಲ್ಲಿ ನಾನು ಆಧಾರಗಳನ್ನ ಹಾಕ್ತೀನಿ, ನೋಡ್ಕೊಳ್ಳಿ. ಇದು ಮುತ್ತತ್ತಿ ಇತಿಹಾಸ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ಥರ ಹೊಸ ವಿಡಿಯೋಗಳು ಮುಂದಿನ ವಾರದಲ್ಲಿ ಬರ್ತದೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.